ನಮಸ್ಕಾರ ಎಲ್ಲರಿಗೂ, welcome back to Ayushavinodsingh YouTube channel. ಮತ್ತೊಂದು ಹೊಸ ವ್ಲಾಗಲ್ಲಿ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋಲ್ಲಿ ನಾನು ಪಾಪುಗೆ ಜಾಮ್ ಮಾಡ್ತಾಯಿದ್ದೀನಿ, ಮನೆಯಲ್ಲೇ ಮಾಡ್ತಾಯಿದ್ದೀನಿ ಜಾಮ್ನ. ಸೊ ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲೇ ರಿಕ್ವೆಸ್ಟ್ ಮಾಡಿದ್ರಿ ಜಾಮ್ ರೆಸಿಪಿನ ಶೇರ್ ಮಾಡಿ ಮೇಡಮ್ ಅಂತ. ಆ್ಯಂಡ್ ವಸ್ ಒಂದಿಷ್ಟು ಜನ ಕಮೆಂಟ್ ಸೆಷನಲ್ಲಿ ಕೂಡ ತಿಳಿಸಿದ್ದೀರಾ ಜಾಮ್ ರೆಸಿಪಿನ ಇನ್ನೂ ಶೇರ್ ಮಾಡಿಲ್ಲ ಮೇಡಮ್ ಅಂತ. ಸೊ ಸ್ವಲ್ಪ ಬ್ಯುಸಿ ಇದ್ದೀನಿ, ಸೊ ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಸದ್ಯಕ್ಕೆ ಯೂಟ್ಯೂಬಲ್ಲಿ ಲೆಂತ್ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಜಾಮ್ ಮಾಡೋದು ತುಂಬಾ ಈಸಿನೇ ಆ್ಯಕ್ಚುಲಿ. ಫ್ರೆಶ್ ಫ್ರೂಟ್ಸ್ ಬೇಕಾಗುತ್ತೆ, ಹಣ್ಣುಗಳು ಮನೇಲಿ ಯಾವೆಲ್ಲ ಹಣ್ಣುಗಳಿದೆ ಅದೆಲ್ಲ ಯೂಸ್ ಮಾಡಿಕೊಂಡು ನಾವು ಮಾಡ್ಬೋದು. ಇವತ್ತು ಜಾಮ್ ಮಾಡಲಿಕ್ಕೆ ನಾನು ಬಳಸ್ತಾ ಇರೋದು ಒಂದಿಷ್ಟು ಹಣ್ಣುಗಳು, ಬಾಳೆಹಣ್ಣು, ದಾಳಂಬ್ರೆ, ಮತ್ತು ಡ್ರ್ಯಾಗನ್ ಫ್ರೂಟ್ ಆಗಿರ್ಬೋದು, ಈ ಥರ ಆ್ಯಪಲ್ಲು. ಸೊ ಎಲ್ಲ ಫ್ರೂಟ್ಸು ನಾನು ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲ ಫ್ರೂಟ್ಸ್ನ ಕಟ್ ಮಾಡಿ ನೀಟಾಗಿ ತೆಗೆದಿಟ್ಕೋಬೇಕು ಫಸ್ಟು. ನಾನು ಯಾವೆಲ್ಲ ಫ್ರೂಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಸೊ ಇನ್ನೊಂದು ಪುಟಾಣಿ ಟಿಪ್ಸ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜಾಮ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಬೀಟ್ರೂಟ್ನ ಹಾಕ್ಕೊಳ್ಳಿ, ನ್ಯಾಚುರಲ್ ಕಲರ್ ಬರುತ್ತೆ, ಸೊ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ಆದಷ್ಟು ಟ್ರೈ ಮಾಡಿ, ಸಾಧ್ಯವಾದರೆ ಒಂದು ಸ್ವಲ್ಪ ಬೀಟ್ರೂಟ್ನ ಆ್ಯಡ್ ಮಾಡ್ಕೊಳ್ಳಿ. ಒಂದು ಸಣ್ಣ ಬೀಟ್ರೂಟು ತುಂಬಾ ಚೆನ್ನಾಗಿರುತ್ತೆ. ಸೊ ಸದ್ಯಕ್ಕೆ ನಾನು ಯಾವೆಲ್ಲ ಫ್ರೂಟ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ ಅಂತ ನೋಡ್ಕೊಂಡು ಬನ್ನಿ. ಸೊ ನೋಡ್ತಾ ಇದ್ದೀರಲ್ಲ, apple, banana, dragon fruit, orange, ಕಿತ್ತಳೆ, ಪಿಯರ್, ಇದೆಲ್ಲ ಕಿವಿ, ಇದೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಸೊ ನನ್ನ ಹತ್ರ ಬೀಟ್ರೂಟ್ ಇರಲಿಲ್ಲ, ಸೊ ಹಾಗಾಗಿ ನಾನು ಯೂಸ್ ಮಾಡಿಲ್ಲ. ಸೊ ಬನ್ನಿ ಇವಾಗ ಹೇಗೆ ಮಾಡಬೇಕು ಅಂತ ನೋಡೋಣ. ಫಸ್ಟು ಕಟ್ ಮಾಡ್ಕೊಂಡಿರೋ ಎಲ್ಲ ಫ್ರೂಟ್ಸು ಒಂದು ಪ್ಯಾನಲ್ಲಿ ಹಾಕಿ ಸುಮ್ಮನೆ ಫ್ರೈ ಮಾಡ್ಕೋಬೇಕು, ಏನೂ ಆ್ಯಡ್ ಮಾಡ್ಕೋಬಾರ್ದು, ಆಯಿತಾ? ಸೊ ಕಟ್ ಮಾಡಿರೋ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೆಸಿಪಿಯಲ್ಲಿ ಇದೇ ಫಸ್ಟ್ ಸ್ಟೆಪ್ ಆಗಿರುತ್ತೆ. So two to five minutes ನಾವು ಈ ಥರ ಫ್ರೈ ಮಾಡಬೇಕು. ಈ ಥರ ಕನ್ಸಿಸ್ಟೆನ್ಸಿ ಬರೋ ತನಕನೂ ನಾವು ಫ್ರೈ ಮಾಡಬೇಕು. ಸೊ ಇವಾಗ ನಾವು ಅದನ್ನು ಸೈಡಿಗೆ ತೆಗೆದಿಟ್ಕೋಬೇಕು. ಇವಾಗ ನಾನು ಒಂದು ಸಪ್ರೇಟ್ ಪ್ಯಾನಲ್ಲಿ ಒಂದು ಕಪ್ ಶುಗರ್ನ ತಗೋತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ ಅಷ್ಟು ನೀರು ಹಾಕಿ ಸ್ವಲ್ಪ ಬಾಯ್ಲಾಗಿ ಇಟ್ಬಿಡಬೇಕು. ಒಂದು ಎಳೆ ಪಾಕ ಬರೋ ತನಕ ಅಷ್ಟೇ. ಒಂದು ಕಪ್ ಶುಗರ್ ತೊಗೊಂಡ್ರೆ ಅರ್ಧ ಕಪ್ ವಾಟರ್, ಓಕೆನಾ? ಸೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಒಂದು ಸ್ವಲ್ಪ ಹೊತ್ತು ಬಿಡಬೇಕು, ಒಂದು ಎಳೆ ಪಾಕ ಬರೋ ತನಕ, ಆಯಿತಾ? ಸೊ ಇದು ಆಗ್ತಾ ಇರುತ್ತೆ. ಸೊ ಇದನ್ನು ಸ್ವಲ್ಪ ಕೂಲ್ ಮಾಡಿದ್ಮೇಲೆ ಫ್ರೂಟ್ಸ್ನೆಲ್ಲ ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ಸೊ ಈ ಕಡೆ ಇದು ಒಂದು ಎಳೆ ಪಾಕ ರೆಡಿ ಆಗುತ್ತೆ. ಸೊ ಟಚ್ ಮಾಡಿ ನೋಡಬೇಕು ಒಂದು ಎಳೆ ಬಂದಿದೆನೋ ಇಲ್ಲೋ ಅಂತ ಹೇಳಿಬಿಟ್ಟು. ಸೊ ಬಂದ ತಕ್ಷಣ ನಾವು ಆ ಪ್ಯೂರಿನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಕೈ ಆಡಿಸಿದ್ರೆ ನಮ್ಮ ಜಾಮ್ ರೆಡಿ ಆಗುತ್ತೆ.
ಸೊ ಇವಾಗ ಒಂದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಗೆ ಜಾಮ್ ರೆಡಿ ಆಗಿದೆ. ಅದನ್ನು ಒಂದು ಸ್ವಲ್ಪ ಹೊತ್ತು ಆರ್ಲಿಕ್ಕೆ ಬಿಡಬೇಕು. ಅದಾದಮೇಲೆ ಒಂದು ಗ್ಲಾಸ್ ಜಾರ್ ಕಂಟೈನಲ್ಲೇ ಡಿಶ್ ಔಟ್ ಮಾಡಿಕೊಂಡ್ರೆ ಸಾಕು, ನಮ್ಮ ಹೋಮ್ ಮೇಡ್ ಟೇಸ್ಟಿಯಾದ ಜಾಮ್ ರೆಡಿ ಆಗುತ್ತೆ. ಸೊ ಮನೇಲೇ ಮಾಡಿರೋದ್ರಿಂದ ಯಾವುದೇ ತರಹದ ಆರ್ಟಿಫಿಷಿಯಲ್ ಕಲರ್ಸ್ ಆಗಿರ್ಬೋದು, ಪ್ರಿಸರ್ವೇಟಿವ್ಸು ಹಾಕಿದ್ದಾರೆ ಅಂತ ಭಯನೇ ಇಲ್ಲ, ಆರಾಮಾಗಿ ಮಕ್ಕಳಿಗೆ ತಿನ್ನಿಸ್ಬೋದು. ಇದನ್ನು ನಾನು ವೀಟ್ ಬ್ರೆಡ್ ಜೊತೆ ಇಲ್ಲ ಚಪಾತಿ ಜೊತೆ ಹಚ್ಚಿ ಕೊಡ್ತಾ ಇದ್ದೀನಿ. ಪಾಪು ಖುಷಿ ಖುಷಿಯಾಗಿ ತಿನ್ಕೋತಾ ಇದ್ದಾನೆ. ನಾವು ಕೈಯಿಂದ ಮಾಡಿ ಮಕ್ಳಿಗೆ ತಿನ್ಸೋದ್ರೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲ, ವಿತೌಟ್ ಎನಿ ಕೆಮಿಕಲ್ ನಾವು ಮಕ್ಳಿಗೆ ಫುಡ್ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಅದೇ ಹೊರಗಡೆಯಿಂದ ಎಷ್ಟೋ ದುಡ್ಡು ಕೊಟ್ಟು ತರ್ತೀವಿ, ಡೈಲಿ ಬೇಸಸ್ ಮೇಲೆ ತಿನ್ನಿಸ್ತಾ ಇರ್ತೀವಿ, ಎಷ್ಟೊಂದು ಕೆಮಿಕಲ್ಸು, ಆರ್ಟಿಫಿಷಿಯಲ್ ಕಲರ್ಸು, ಪ್ರಿಸರ್ವೇಟಿವ್ಸು ಎಲ್ಲ ಕೂಡ ಹಾಕಿರ್ತಾರೆ. ಅದು ಹೆಲ್ತಿಗೆ ಕೂಡ ಅಷ್ಟು ಒಳ್ಳೆಯದಲ್ಲ. ಸೊ ಅದ್ರ ಬದಲಾಗಿ ಒಂದು ಫೈವ್ ಮಿನಿಟ್ಸ್ ಟೈಮ್ ತೊಗೊಂಡು ಒಂದು ಫಿಫ್ಟೀನ್ ಡೇಸ್ಗಾಗಷ್ಟು ಜಾಮ್ನ ಮಾಡ್ಕೊಂಬಿಟ್ರೆ ಆರಾಮಾಗಿ ಮಕ್ಳು ತಿನ್ಕೋತಾರೆ. ನಮಗೂ ಒಂಥರ ಖುಷಿ ಅಲ್ವಾ, ನಾವು ಕೈಯಿಂದ ಮಾಡಿರೋದು ಅವ್ರು ತಿಂತಿದ್ದಾರೆ ಅಂತಂದರೆ. ಈ ಥರ ನಾನು ಚಪಾತಿಗೆ ಹಚ್ಚಿ ಅವನಿಗೆ ಕೊಡ್ತಾಯಿದ್ದೀನಿ. ತುಂಬಾ ಟೇಸ್ಟಿ ಆಗಿತ್ತು. ಲಿಟ್ರಲಿ ಕಿವಿ ಹಣ್ಣಿನ ಬೀಜಗಳು ಬಾಯಲ್ಲಿ ಬರ್ತಾಯಿತ್ತು. ಅದೆಲ್ಲ ಒಂಥರ ನ್ಯಾಚುರಲ್ ಟೇಸ್ಟ್ ನಮ್ಗೆ ಗೊತ್ತಾಗ್ತಾ ಇತ್ತು. ತುಂಬಾ ಚೆನ್ನಾಗಿ ಅನಿಸ್ತು. ಸೊ ದಯವಿಟ್ಟು ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಮಕ್ಳಿಗೆ ಕೂಡ ಕೊಡಿ ಅಂತ ಹೇಳ್ತೀನಿ. ರೆಸಿಪಿ ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಈ ವಿಡಿಯೋನ ನೀವು ಮಾಮ್ಸ್ಗೆ ಶೇರ್ ಮಾಡಿ, ನೀವು ಕೂಡ ಮನೇಲಿ ಮಾಡಿಕೊಂಡು ಆರಾಮಾಗಿ ತಿನ್ಕೊಳ್ಳಿ. ನನಗೆ ಗೊತ್ತು ತುಂಬ ಜನ ವೀಡಿಯೋಸ್ನ ನೋಡ್ತಾರೆ, ಬಟ್ ಸಬ್ಸ್ಕ್ರೈಬೇ ಮಾಡ್ಕೊಡಲ್ಲ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you so much for watching. ಮತ್ತು ನಾನು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಬಾಯ್.